ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋ 2 ದಿನದ ವಿಡಿಯೋ ಆಗಿರುತ್ತೆ. ಭಾನುವಾರದ ಸಂಜೆ ಜೊತೆಗೆ ಸೋಮವಾರದ ಬೆಳಿಗ್ಗೆಯ ವಿಡಿಯೋ. ಭಾನುವಾರ ಸಂಜೆ 3 ಗಂಟೆಯಿಂದ ನಾನು ವಿಡಿಯೋ ಕೂಡ ಶುರು ಮಾಡ್ಕೊಂಡಿದ್ದೇನೆ. 3 ಗಂಟೆಗೆ ಭಾರ್ಗವ ಮಧ್ಯಾಹ್ನದ ನಿದ್ದೆ ಕೂಡ ಮಾಡ್ಕೊಳ್ತಾ ಇದ್ದ. ಹಾಗಾಗಿ ನಾನು ಇಲ್ಲಿ ಹಲಸಿನ ಹಣ್ಣನ್ನು ಕೊರಿತಾ ಇದ್ದೇನೆ. ಅವನು ಎದ್ದೇಳೋದಕ್ಕಿಂತ ಮುಂಚೆ ಹಲಸಿನ ಹಣ್ಣು ಕೊರ್ದಾಗಬೇಕು ಅಂತ ನನ್ನ ಇಂಟೆನ್ಷನ್ ಇತ್ತು. ಆದರೆ ಅವನು ಹಲಸಿನ ಹಣ್ಣು ಕೊರಿತಾ ಇರ್ಬೇಕಿದ್ರೆ ಮಧ್ಯದಲ್ಲೇ ಎದ್ಬಿಟ್ಟ. ಭಾರ್ಗವಂದು ಚೆನ್ನಾಗಿ ನಿದ್ದೆ ಆಯ್ತು ಅಂತಂದ್ರೆ ಮೂಡ್ ಕೂಡ ಫ್ರೆಶ್ ಆಗಿ ಎಲ್ಲರ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡು ಖುಷಿ ಖುಷಿಯಾಗಿರ್ತಾನೆ. ಇವತ್ತು ಕೂಡ ಅಷ್ಟೇ ಚೆನ್ನಾಗಿ ಅವನಿಗೆ ನಿದ್ದೆ ಆಗಿತ್ತು. ಹಾಗೆ ಹೊರಗಡೆ ಬಂದು ಹಲಸಿನ ಹಣ್ಣು ಕೂಡ ತಿನ್ಕೊಂಡು ಎಂಜಾಯ್ ಮಾಡ್ತಾ ಇದ್ದ. ನಾವೆಲ್ಲ ಹೊರಗಡೆನೇ ಇದ್ವಿ. ನಾನು ಹಲಸಿನ ಹಣ್ಣಿಂದ ಒಂದು ರೆಸಿಪಿಯನ್ನ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಲಾಸ್ಟ್ ಒಂದು ವಿಡಿಯೋದಲ್ಲಿ ಕೂಡ ನಾನು ಹಲಸಿನ ಹಣ್ಣು ಕೊರಿಯುವ ವಿಡಿಯೋವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಆವಾಗ ನನ್ನ ಒಬ್ರು ವ್ಯೂವರ್ಸ್ ಹಲಸಿನ ಹಣ್ಣಿಂದು ಕೊಟ್ಟಿಗೆ ಅಂದ್ರೆ ಕಡುಬು ಅಂತ ಹೇಳ್ತೀವಲ್ವಾ, ಅದು ಮಾಡ್ಕೊಂಡಿಲ್ವಾ ಅಂತ ಮೆಸೇಜ್ ಹಾಕಿದ್ರು. ಆವಾಗ ನನಗೆ ಫ್ಲ್ಯಾಶ್ ಆಯಿತು, ಓ ಈ ಥರ ಹಲಸಿನ ಹಣ್ಣು ಸಿಕ್ಕಿದ್ರೆ ಆ ರೆಸಿಪಿಯನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಸೊ ಹಲಸಿನ ಹಣ್ಣು ಕೂಡ ಇತ್ತು, ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹಲಸಿನ ಹಣ್ಣು ಕೊರಿಯುವಾಗ ನನ್ನ ಮೆಟ್ಟಿಕತ್ತಿ ಕಟ್ಟಾಯಿತು ಅಂತ ನಾನು ನಿಮ್ಮ ಜೊತೆ ಹೇಳ್ಕೊಂಡಿದ್ದೆ. ಲಾಸ್ಟ್ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ. ಹಾಗೆ ಆ ಕಟ್ಟಾಗಿರುವಂತಹ ಮೆಟ್ಟಿಕತ್ತಿಯಲ್ಲಿ ಹಲಸಿನ ಹಣ್ಣು ಕೊರಿಯುವುದಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಚಿಕ್ಕಪ್ಪನ ಮನೆಯಿಂದ ಅವರ ಹತ್ರ ಎಕ್ಸ್ಟ್ರಾ ಮೆಟ್ಟುಕತ್ತಿ ಇದ್ದಿದ್ರಿಂದ ನನ್ನ ಹಸ್ಬೆಂಡ್ ಹೋಗಿ ಮೆಟ್ಟುಕತ್ತಿ ಕೂಡ ತಗೊಂಡು ಬಂದಿದ್ರು. ಇದೇ ಮೆಟ್ಟುಕತ್ತಿಯಲ್ಲಿ ಈಗ ನಾನು ಹಲಸಿನ ಹಣ್ಣು ಕೊರಿತಾ ಇದ್ದೇನೆ. ನೆಕ್ಸ್ಟ್ ನಾನು ಹಲಸಿನ ಹಣ್ಣೆಲ್ಲ ಕೊರೆದು ಕೈಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಾದ್ಮೇಲೆ ಕಿಚನಿಗೆ ಬಂದು ಸಂಜೆಯ ಕಾಫಿ ಟೀ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಕಾಫಿ ಕೂಡ ಕುಡ್ಕೊಂಡು ನೆಕ್ಸ್ಟು ಕೊಟ್ಟಿಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ತಯಾರು ಕೂಡ ಮಾಡ್ಕೊಳ್ತಾ ಇದ್ದೇನೆ. ನಾನು ಕೊಟ್ಟಿಗೆಗಿಂತ ಬೆಳಿಗ್ಗೆ ಇಲ್ಲಿ ಅಕ್ಕಿ ಕೂಡ ನೆನೆ ಹಾಕಿದ್ದೆ. ನಾನಿವತ್ತು 3 ಗ್ಲಾಸ್ ಅಕ್ಕಿದು ಕೊಟ್ಟಿಗೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರೋದು. 3 ಗ್ಲಾಸ್ ಅಕ್ಕಿಯಲ್ಲಿ 1.5 ಗ್ಲಾಸು ರೇಷನ್ ಬೆಳ್ತಿಗೆ, ಅರ್ಧ ಗ್ಲಾಸು ಬಿಳಿ ರೇಷನು ಕುಚಿಲಕ್ಕಿ, ಜೊತೆಗೆ 1 ಗ್ಲಾಸು ಸೋನಾ ಮಸೂರಿ ಕಡಿ, ಅಂದರೆ ಬ್ರೋಕನ್ ಸೋನಾ ಮಸೂರಿ ಬರುತ್ತೆ ಅಲ್ವಾ, ಅದು 3 ಇಲ್ಲಿ ಸೇರಿಸಿ ನೆನೆ ಹಾಕಿಟ್ಟಿರೋದು. ನೆಕ್ಸ್ಟ್ ನಾನಿಲ್ಲಿ ಅಕ್ಕಿಯನ್ನೆಲ್ಲ ಚೆನ್ನಾಗಿ ತೊಳೆದು ಇವತ್ತು ನಾನು ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೇನೆ. 3 ಗ್ಲಾಸ್ ಅಲ್ವಾ, 2 ಸಲ ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಅಂದರೆ ನಾವಿಲ್ಲಿ ಕೊಟ್ಟಿಗೆದು ಹಿಟ್ಟು ರೆಡಿ ಮಾಡ್ಕೊಳ್ಳುವಾಗ ಹಿಟ್ಟನ್ನು ತುಂಬ ತೆಳು ಮಾಡ್ಕೊಳ್ಬಾರ್ದು, ಕನ್ಸಿಸ್ಟೆನ್ಸಿಯಾಗಿ ಸ್ವಲ್ಪ ದಪ್ಪ ಆಗಿ ಇರಬೇಕು. ಇಲ್ಲಾಂದರೆ ನಾವು ಬಾಳೆ ಎಲೆಯಲ್ಲಿ ಇವಾಗ ಇದನ್ನು ಮಡಚ್ಕೊಳ್ತಾ ಇರೋದು. ತುಂಬ ಜನರಿಗೆ ಇದರ ರೆಸಿಪಿ ಗೊತ್ತಿರ್ಬೋದು, ಬಟ್ ನಾನಿಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇಲ್ಲಿ ಅಕ್ಕಿ ಎಲ್ಲ ಚೆನ್ನಾಗಿ ರುಬ್ಕೊಂಡಾದಮೇಲೆ ನಾನಿಲ್ಲಿ ಬಾಳೆ ಎಲೆಯನ್ನು ಈ ಥರ ಸ್ಟವ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೇನೆ. ಮೊದಲಿಗೆ ನಾನಿಲ್ಲಿ ಬಾಳೆ ಎಲೆಯನ್ನು ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ಮಣ್ಣೆಲ್ಲ ಇತ್ತು. ಅದಾದಮೇಲೆ ಬಾಡಿಸಿ ಇನ್ನೊಂದು ಸಲ ಒಂದು ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಬಿಟ್ಟು ನೆಕ್ಸ್ಟ್ ಅದನ್ನು ಕ್ಲೀನಾಗಿ ರೆಡಿ ಮಾಡ್ಕೊಂಡಿಟ್ಟಿರೋದು. ನೆಕ್ಸ್ಟ್ ನಾನಿಲ್ಲಿ ರುಬ್ಬಿಟ್ಟಿರುವಂತಹ ಅಕ್ಕಿ ಹಿಟ್ಟು ಜೊತೆ ಸೇರಿಸ್ಕೊಳ್ಳೋದಕ್ಕೆ ಅಂತ 1 ಕಪ್ಪು ಬೆಲ್ಲ ತುರಿ, 1 ಕಪ್ಪು ಕಾಯಿ ತುರಿ, 2 ಕಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಲಸಿನ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಬೆಲ್ಲದ ತುರಿ ಆದಷ್ಟು ನಾವು ಸಣ್ಣ ಸಣ್ಣ ತುರಿಯಲ್ಲಿದ್ರೇನೆ ಒಳ್ಳೆಯದು. ಅದು ಹರಳ ಹರಳಾಗಿ ಸಿಕ್ಕಿದ್ರೆ ಕೊಟ್ಟಿಗೆ ಅಷ್ಟೊಂದು ಚೆನ್ನಾಗಿರಲ್ಲ. ನೆಕ್ಸ್ಟ್ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅಕ್ಕಿ ಹಿಟ್ಟು ಜೊತೆ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೇನೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟು ರೆಡಿ ಮಾಡಿಕೊಂಡ್ರೆ ಕೊಟ್ಟಿಗೆ ಚೆನ್ನಾಗಿರುತ್ತೆ. ಹಿಟ್ಟು ತುಂಬ ಸ್ಮೂತ್ ಆಯಿತು ಅಂತಂದರೆ ಕೊಟ್ಟಿಗೆ ಕೂಡ ಚೆನ್ನಾಗಿರಲ್ಲ, ಬಾಳೆ ಎಲೆಯಿಂದ ಕೂಡ ಚೆನ್ನಾಗಿ ಎದ್ದು ಬರಲ್ಲ. ನೆಕ್ಸ್ಟ್ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಬಾಳೆ ಎಲೆಗೆ ಕೂಡ ಒಂದು ಸೌಟಿನ ಸಹಾಯದಿಂದ ಹಾಕೊಂಡಿರ್ತೇನೆ. ಬಾಳೆ ಎಲೆ ಸ್ವಲ್ಪ ದೊಡ್ಡದಿದ್ರೆ ನಾನು ಒಂದು ಬಾಳೆ ಎಲೆಯಲ್ಲಿ 2 ಕೊಟ್ಟಿಗೆಯನ್ನ ಮಾಡ್ಕೊಳ್ತೀನಿ. ಸಣ್ಣ ಬಾಳೆ ಎಲೆ ಇತ್ತು ಅಂತಂದ್ರೆ ಒಂದೇ ಕೊಟ್ಟಿಗೆಗೆ ಹಾಕೊಳ್ತೀನಿ. ಇಲ್ಲಿ ಇವಾಗ ಅಮ್ಮನೂ ಕೂಡ ನನ್ನ ಜೊತೆ ಸಹಾಯ ಮಾಡೋದಕ್ಕಿಂತ ಕೊಟ್ಟಿಗೆ ಮಡಚೋದಕ್ಕೆ ಬಂದಿದ್ದಾರೆ. ಇವತ್ತು ನಾವು ಹಲಸಿನ ಹಣ್ಣು ಕೊಟ್ಟಿಗೆಯನ್ನ ಸೌದೆ ಒಲೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೇವೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೋಡಿ, ಇದು ಇವಾಗ ನಾವು ಬೇಯಿಸ್ಕೊಳ್ಳೋದಕ್ಕಿಂತ ಈ ಥರದ ಪಾತ್ರೆಯನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಪಾತ್ರೆಯನ್ನು ಒಲೆಗೆ ಇಡುವುದಕ್ಕಿಂತ ಮುಂಚೆ ಬೂದಿಯನ್ನು ಈ ಥರ ಸುತ್ತಲೂ ಹಾಕ್ಕೊಂಡು ನೆಕ್ಸ್ಟ್ ಒಲೆಗೆ ಇಟ್ಕೊಳ್ಳೋದು. ಏನಕ್ಕೆ ಅಂದರೆ ಅದು ತುಂಬ ಈ ಥರ ಬೂದಿ ಹಾಕೊಳ್ಳದೆ ಇದ್ದರೆ ತೊಳೆಯುವುದಕ್ಕೆ, ಪಾತ್ರೆ ತೊಳೆಯುವುದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿ ನಾನು ಹಿಟ್ಟು ರೆಡಿ ಮಾಡ್ಕೊಳ್ಳುವಾಗಲೇ ಅಮ್ಮ ಈ ಥರ ಪಾತ್ರೆ ಎಲ್ಲ ರೆಡಿ ಮಾಡಿ ಒಲೆ ಕೂಡ ಉರಿಸಿ ರೆಡಿ ಮಾಡಿಟ್ಟಿದ್ರು. ನೆಕ್ಸ್ಟು ಕೊಟ್ಟಿಗೆಯನ್ನೆಲ್ಲ ಈ ಥರ ಹಾಕಿಬಿಟ್ಟು ಒಂದು ಲಿಡ್ಡನ್ನು ಕೂಡ ಕ್ಲೋಸ್ ಮಾಡಿ ಸಾಧಾರಣ ಇದೇ ಥರ ಚೆನ್ನಾಗಿ ಬೆಂಕಿ ಉರಿತು ಅಂದರೆ 1 ಗಂಟೆ ಹೊತ್ತು ಕೊಟ್ಟಿಗೆಯನ್ನು ಬೇಯಿಸ್ಕೊಳ್ತೇವೆ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ಕಿಚನಿಗೆ ಬಂದರೆ ಫುಲ್ ಮೆಸ್ಸಿಯಾಗಿದೆ. ಅದನ್ನು ಕೂಡ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನಾನು ದಿನಕ್ಕೆ ಒಂದ್ಸಲ ಈ ಥರ ಕಿಚನ್ನ ಸಿಂಕ್, ಕೌಂಟರ್ ಟಾಪ್ ಎಲ್ಲ ಡೀಪ್ ಕ್ಲೀನ್ ಮಾಡಿರ್ತೀನಿ. ಸಂಜೆ ಕಾಫಿ ಆದಮೇಲೆ ಇಲ್ಲ ರಾತ್ರಿ ಊಟ ಆದಮೇಲೆ ಯಾವಾಗಾದ್ರೂ ಒಂದು ಟೈಮು ಎಲ್ಲಿ ತುಂಬ ಮೆಸ್ಸಿಯಾಗಿರುತ್ತೆ ಯಾವ ಟೈಮಲ್ಲಿ ಆವಾಗ ಕ್ಲೀನ್ ಮಾಡಿರ್ತೀನಿ. ನಾನಿಲ್ಲಿ ಸಿಂಕ್ ಕ್ಲೀನ್ ಮಾಡೋದಕ್ಕಿಂತ ಎಕ್ಸ್ಟ್ರಾ ಲಿಕ್ವಿಡ್ ಎಲ್ಲ ಏನು ಯೂಸ್ ಮಾಡ್ಕೊಳ್ಳಲ್ಲ. ನಾನೇನು ಹ್ಯಾಂಡ್ ವಾಶಿಗೆ ಇಲ್ಲಿ ಸಂತೂರು ಲಿಕ್ವಿಡನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಅದನ್ನೇ 1ರಿಂದ 2 ಡ್ರಾಪ್ ಹಾಕ್ಕೊಂಡು ಸಿಂಕನ್ನು ಕ್ಲೀನ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ ಕೂಡ. ಈ ಥರ ನಾವು ಸಿಂಕನ್ನು ಆವಾಗವಾಗ ಕ್ಲೀನ್ ಮಾಡ್ತಾ ಇರೋದ್ರಿಂದ ಅಲ್ಲಿ ನಾವು ಪೈಪ್ ವೇಸ್ಟ್ ನೀರೆಲ್ಲ ಹೋಗುತ್ತಲ್ವ, ಅಲ್ಲಿ ಪೈಪಲ್ಲಿ ಈ ಥರ ಇರುವೆ ಬರೋದು, ಜಿರಳೆ ಬರೋದು, ಇದನ್ನೆಲ್ಲ ಆದಷ್ಟು ನಾವು ಕಡಿಮೆ ಮಾಡ್ಕೊಳ್ಬೋದು. ಕಿಚನ್ ಕ್ಲೀನ್ ಇತ್ತು ಅಂತಂದರೆ ಮನಸ್ಸಿಗೂ ಕೂಡ ನೆಮ್ಮದಿ, ಕೆಲಸ ಕೂಡ ಫುಲ್ ಆಯಿತು, ಫುಲ್ ಕಂಪ್ಲೀಟ್ ಆಯಿತು ಅನ್ನೋದು ಕೂಡ ನಮಗೆ ರಿಲೀಫ್ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ರುಬ್ಬಿರುವಾಗ ಟೈಲ್ಸಿಗೆ ಇಲ್ಲ ಸ್ವಿಚ್ ಬೋರ್ಡಿನ ಹತ್ರ ಎಲ್ಲ ಅದರದ್ದು ಡ್ರಾಪ್ಸ್ ಚೆಲೆ ಇರುತ್ತೆ ಅಲ್ವ, ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇನ್ನೊಂದು ಸಲ ಸಿಂಕನ್ನು ಬ್ರಷಿಂದ ಚೆನ್ನಾಗಿ ತಿಕ್ಕಿ ತೊಳೆದು ಫೈನಲ್ ಟಚ್ ಕೂಡ ಮುಗಿಸಿಟ್ಟಿರ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಇನ್ನೊಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಯಾಕೆ ಅಪ್ಪ, ಅಮ್ಮ, ಗಂಡ ಇವರೆಲ್ಲ ನನ್ನ ಕೆಲಸದಲ್ಲಿ, ತೋಟದ ಕೆಲಸ ಆಗಲಿ ಮನೆ ಕೆಲಸದಲ್ಲಾಗಲಿ ಯಾರೂ ಸಹಾಯ ಮಾಡ್ತಾ ಇಲ್ವಾ, ನಾನೊಬ್ಬಳೇ ಏನೋ ಎಲ್ಲ ಕೆಲಸವನ್ನು ಮಾಡಿಕೊಂಡು ಸಿಂಪತಿ ಗಿಟ್ಟಿಸ್ಕೊಳ್ತೀನ ಏನಿದು, ಇದರ ವಿಷಯವಾಗಿ ನಾನಿವತ್ತು ಕ್ಲಾರಿಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲೇ ಹೇಳಬೇಕು ಅಂತಂದರೆ ನನ್ನ ಅಪ್ಪ ಅಮ್ಮನಿಗೆ ಏಜ್ ಆಯಿತು, 70+ ಆಯಿತು ಇಬ್ಬರಿಗೂ. ಇವಾಗ ಮೊದಲಿನಷ್ಟು ಕೆಲಸ ಮಾಡ್ಕೊಳ್ಳೋದಕ್ಕೆ ಅಮ್ಮನಿಗೂ ಆಗ್ತಾಯಿಲ್ಲ, ಅಪ್ಪನಿಗೂ ಆಗ್ತಾಯಿಲ್ಲ. ಅಪ್ಪ ಮೊದಲಿಂದಾನೇ ತೋಟದ ಕೆಲಸ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ರು, ಅವ್ರಿಗೆ ಎಷ್ಟು ಮಟ್ಟಿಗಾಗುತ್ತೆ ಅಷ್ಟೇ ಮಾಡ್ತಾಯಿದ್ರು. ಆಮೇಲೆ ನಾವು ಕೂಡ ಅಷ್ಟೊಂದು ಅಪ್ಪನಿಗೆ ಫೋರ್ಸ್ ಮಾಡ್ತಾ ಇರಲಿಲ್ಲ, ತೋಟದ ಕೆಲಸ ಮಾಡಬೇಕು, ಈ ಥರ ಮನೆ ಕೆಲಸಕ್ಕೆಲ್ಲ ಹೆಲ್ಪ್ ಮಾಡಬೇಕು ಅಂತ. ಅಪ್ಪ ಮೊದಲಿಂದನೇ ನಮಗೆ ಮನೆ ಕೆಲಸಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಅವರಿಗೆ ಯಾವಾಗ ಅವರ ಹೆಲ್ತ್ ಎಲ್ಲ ಕರೆಕ್ಟ್ ಇತ್ತು ಆವಾಗ ಅವರು ತೋಟದ ಕೆಲಸ ಎಲ್ಲ ಅಡಿಕೆ ಹೆಕ್ಕೋದು, ಈ ಥರ ಸೋಗೆ ಕಡಿಯೋದು ಅದೆಲ್ಲ ಮಾಡ್ತಾಯಿದ್ರು. ಮೊದಲು ನಮಗೆ ದನ ಇತ್ತು, ಆವಾಗ ಅದರ ದನದ ಹಟ್ಟಿಗೆ ಅಂತ ಸೋಗೆಲ್ಲ ಹಾಕ್ಕೊಳ್ತಾ ಇದ್ವಿ. ಆವಾಗೆಲ್ಲ ಆ ಕೆಲಸ ಎಲ್ಲ ಮಾಡ್ತಾಯಿದ್ರು. ಹೋಗ್ತಾ ಹೋಗ್ತಾ ಅವ್ರಿಗೂ ಕಷ್ಟ ಆಗ್ತಾ ಬಂತು. ಆಮೇಲೆ ತೋಟಕ್ಕೆ ಹೋಗೋದನ್ನೇ ಬಿಟ್ಬಿಟ್ಟಿದ್ದಾರೆ ಇವಾಗ. ಆಮೇಲೆ ನಾನು ಅಮ್ಮನ ವಿಷಯಕ್ಕೆ ಹೇಳೋದಾದರೆ, ಅಮ್ಮನಿಗೆ ಇವಾಗ ಸಿಕ್ಕಾಪಟ್ಟೆ ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಇದೆ. ಒಂದಲ್ಲ ಒಂದು ಈ ಥರದ ಹೆಲ್ತ್ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾನೆ ಬಂದಿದ್ದಾರೆ. ಇವಾಗ 2 ದಿವಸದಿಂದ, ಅಂದರೆ ಇದು ನಾನು ಆದಿತ್ಯವಾರದ ಸಂಜೆಯ ವ್ಲಾಗ್ ಅಂತ ಫಸ್ಟಿಗೆ ಹೇಳಿದ್ದೆ. ಶುಕ್ರವಾರ ಮತ್ತು ಶನಿವಾರ ಅಮ್ಮನಿಗೆ ಏನೂ ಹುಷಾರಿರಲಿಲ್ಲ. ಸಿಕ್ಕಾಪಟ್ಟೆ ತಲೆನೋವು, ಹೊಟ್ಟೆ ಸಂಕಟ, ವಾಮಿಟಿಂಗ್ ಈ ಥರ ಎಲ್ಲ ಮಾಡ್ತಾಯಿದ್ರು. ಈ ಥರ ಅವರಿಗೆ ಹೆಲ್ತಲ್ಲಿ ಇಶ್ಯೂಸ್ ಇದ್ದರೆ, ಪ್ರಾಬ್ಲಮ್ಸ್ ಇದ್ದರೆ ನಾನೇ ಮನೆ ಕೆಲಸ ಆಗಲಿ ತೋಟದ ಕೆಲಸ ಆಗಲಿ ಎರಡನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡ್ತಾ ಹೋಗ್ತೀನಿ. ಆ್ಯಸ್ ಯೂಶ್ವಲ್ ಹಸ್ಬೆಂಡ್ ಕಂಪ್ಯೂಟರ್ ಕೆಲಸ, ಆಫೀಸ್ ಕೆಲಸ ಅಂತ ಇದರಲ್ಲೇ ಬ್ಯುಸಿ ಆಗಿಬಿಡ್ತಾರೆ. ಅವರ ಫ್ರೀ ಟೈಮಲ್ಲಿ ಭಾರ್ಗವನಿಗೆ ಊಟ ಮಾಡಿಸೋದು, ಅವನ ಜೊತೆ ಸ್ಪೆಂಡ್ ಮಾಡೋದು, ಈ ಥರ ಎಲ್ಲ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಅಮ್ಮ ಕೂಡ ಅಷ್ಟೇ, ಅವ್ರಿಗೆ ಹುಷಾರಿದ್ರೆ ಅವರ ಕೆಲಸ ಅವರು ಮಾಡ್ಕೋತಾರೆ. ಆಮೇಲೆ ನಾನು ಈ ಥರದ ತೋಟದ ಕೆಲಸ ಆಗಲಿ, ಮನೆ ಕೆಲಸ ಆಗಲಿ, ಅಡುಗೆ ಕೆಲಸ ಆಗಲಿ, ಎಲ್ಲ ಕೆಲಸವನ್ನು ಇಷ್ಟಪಟ್ಟೆ ಯಾರ ಒತ್ತಾಯದ ಮೇರೆಗೂ ಮಾಡ್ತಾ ಇಲ್ಲ. ನನಗೆ ಖುಷಿ ಕೊಡುತ್ತೆ ಈ ಥರದ ಕೆಲಸ ಎಲ್ಲ, ಅದನ್ನು ನಾನು ಮಾಡ್ತಾ ಹೋಗ್ತೀನಿ. ನಾನು ಯಾವ ಥರ ಮನೆ ಕೆಲಸ ಮಾಡ್ತೀನಿ, ತೋಟದ ಕೆಲಸ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋದು. ಇದರಲ್ಲಿ ಸಿಂಪತಿ ಗಿಟ್ಸ್ಕೊಂಡು ನನಗೇನೂ ಉಪಯೋಗ ಇಲ್ಲ, ಲಾಭ ಕೂಡ ಇಲ್ಲ. ನೆಕ್ಸ್ಟ್ ನನಗೆ ಭಾನುವಾರ ವಿಡಿಯೋವನ್ನು ಕೂಡ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ತುಂಬ ಹೊತ್ತಿಂದ ನಾನು ಭಾರ್ಗವನ ಜೊತೆ ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ. ಅವನಿಗೂ ಕೂಡ ತುಂಬ ಬೋರ್ ಆಗ್ತಾ ಇತ್ತು. ಹಾಗೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ವಿಡಿಯೋ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಭಾನುವಾರ ಬೆಳಗ್ಗೆಯಿಂದ ವಿಡಿಯೋ ಕೂಡ ಕಂಟಿನ್ಯೂ ಮಾಡಿಕೊಂಡಿದ್ದು.
ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಹಲಸಿನ ಹಣ್ಣು ಕೊಟ್ಟಿಗೆ ಬಾಳೆ ಎಲೆಯಿಂದ ಬಂದಿದೆ ಅಂತ. ಅಷ್ಟೇ ಟೇಸ್ಟಿಯಾಗಿ ಕೂಡ ಇತ್ತು. ಇದಕ್ಕೆ ನಾನು ಕಾಯಿ ತುರಿದು ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ನಾನಿಲ್ಲಿ ಕಾಯಿ ತುರಿಯ ಚಟ್ನಿ ಮಾಡ್ಕೊಳ್ಳೋದಕ್ಕೆ 1 ಕಪ್ಪು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ನಷ್ಟು ಉಂಡೆ ಹುಳಿದು ಪೌಡರು, ಜೊತೆಗೆ 1.5ರಿಂದ 2 ಸ್ಪೂನಿನಷ್ಟು ಉದ್ದಿನ ಬೇಳೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ. ಜೊತೆಗೆ ಬ್ಯಾಡಗಿ ಮೆಣಸನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಆ್ಯಸ್ ಯೂಶ್ವಲ್ ನಾವು ಒಗ್ಗರಣೆಗೆ ಸಾಸಿವೆ, ಬ್ಯಾಡಗಿ ಮೆಣಸನ್ನು ಜೊತೆಗೆ ಕರಿಬೇವನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ಕೂಡ ಕೊಟ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಇದು ಈ ಥರ ಕೊಟ್ಟಿಗೆಯನ್ನು ಸ್ಪೈಸಿಯಾಗಿರುವಂತಹ ಚಟ್ನಿ ಜೊತೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈ ಕೊಟ್ಟಿಗೆಗೆ ಎಣ್ಣೆ ಕೂಡ ಹಾಕ್ಕೊಳ್ಬೇಕು. ಅದು ಪ್ಯೂರ್ ತೆಂಗಿನ ಎಣ್ಣೆ ಆದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನೇನು ಜಾಸ್ತಿ ಏನು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಆ್ಯಸ್ ಯೂಶ್ವಲ್ ನಾನು ತಿಂಡಿಯನ್ನು ಈ ಥರ ಹೊರಗಡೆ ಬಂದೇ ಜಾಸ್ತಿ ತಿನ್ಕೊಳ್ಳೋದು. ನನಗೆ ಈ ಥರ ಪ್ರಕೃತಿ ಜೊತೆ ಚೆನ್ನಾಗಿತ್ತು ಇವತ್ತು. ವಾತಾವರಣ ಕೂಡ ತುಂಬ ಕೂಲಾಗಿತ್ತು. ಎಂಜಾಯ್ ಮಾಡ್ತಾ ನಾನು ಕೂಡ ತಿಂಡಿಯನ್ನು ತಿನ್ಕೊಳ್ತಾ ಇದ್ದೇನೆ ಇವಾಗ ಇಲ್ಲಿ. ಆ್ಯಸ್ ಯೂಶ್ವಲ್ ನಂದು ತಿಂಡಿ ಆದಮೇಲೆ ರಾಘವನಿಗೆ ಇವತ್ತು ಸ್ಕೂಲ್ ಇತ್ತು. ಅವನಿಗೆ ಕೂಡ ಅವನನ್ನು ಎಬ್ಬಿಸಿ ಅವನ್ನ ಸ್ಕೂಲಿಗೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವನಿಗೆ ಟಿಫಿನ್ಗೆ ರೆಡಿ ಮಾಡ್ಕೊಳ್ಳೋದು, ಅವನಿಗೆ ಕುಡಿಯೋದಕ್ಕಿಂತ ಟೀ ಮಾಡ್ಕೊಳ್ಳೋದು, ಇದನ್ನೆಲ್ಲ ನಾನಿನ್ನೂ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಅದನ್ನೆಲ್ಲ ರೆಡಿ ಮಾಡಿಟ್ಟು ಅವನು ಕೂಡ ತಿಂಡಿ ಅಪ್ಪನ ಜೊತೆ ಸ್ಕೂಲಿಗೆ ಹೊರಟ. ಅವನಿಗೆ ಮೊನ್ನೆ ಗುರುವಾರದಿಂದಾನೇ ಯೂನಿಫಾರ್ಮ್ ಸಿಕ್ಕಿತ್ತು. ಇವಾಗ ಡೈಲಿ ಯೂನಿಫಾರ್ಮ್ ಕೂಡ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಟೈಲರ್ದು ಸ್ಟಿಚಿಂಗ್ ಆಗದೆ ಇರೋದ್ರಿಂದ ಅವನಿಗೆ ಫಸ್ಟ್ ಡೇ ನನಗೆ ಯೂನಿಫಾರ್ಮ್ ಹಾಕಿ ಕಳಿಸೋದಕ್ಕಾಗಿರಲಿಲ್ಲ ಅಂತ. ಹಾಗೆ ಅವನಿಗೆ ಫಸ್ಟ್ ಡೇ ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲಿಗೆ ಹೋಗಿರುವಂಥ ವಿಡಿಯೋವನ್ನು ನಾನು ಮಿಸ್ ಮಾಡ್ಕೊಂಡಿದ್ದೆ. ಇವತ್ತು ಅವನು ಯೂನಿಫಾರ್ಮ್ ಹಾಕ್ಕೊಂಡು ಶಾಲೆಗೆ ಹೊರಟಿರುವ ಒಂದು ಕ್ಲಿಪ್ಪಿಂಗ್ಸನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಅಪ್ಪ ಮಗ ಹೊರಟು ಕಾರನ್ನು ಸ್ಟಾರ್ಟ್ ಮಾಡಿ ಇನ್ನೇನು ಅಪ್ಪಲ್ಲಿ ಹೋಗಬೇಕು ಅಂತ ಅಂದಾಗ ಕಾರು ಸಡನ್ನಾಗಿ ನಿಂತ್ಬಿಡ್ತು. ಏನೇ ಟ್ರೈ ಮಾಡಿದ್ರು ಕೂಡ ಕಾರು ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ, ರಾಘವನಿಗೆ ಸ್ಕೂಲ್ ಬಸ್ಸಿಗೆ ಬೇರೆ ಲೇಟ್ ಆಗುತ್ತೆ ಅಂತ ನಾನು ರಾಘವನ ಮೇನ್ ರೋಡಿಗೆ ಕರ್ಕೊಂಡು ಹೋಗಿ ಸ್ಕೂಲ್ ಬಸ್ಸಿಗೆ ಡ್ರಾಪ್ ಮಾಡಿ ಮನೆಗೆ ಬಂದೆ. ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ 2 ದಿನದ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ bye, take care, love you all.